ನೋಡಿ, ಆಯುರ್ವೇದ ಶಾಸ್ತ್ರ ನಮ್ಗೆ ಏನ್ ಕೊಡುತ್ತೆ ಅಂದ್ರೆ ಲೈಫ್ ಸ್ಟೈಲ್ ಅನ್ನು ಕೊಡುತ್ತೆ. ಈಗಿನ ಕೇಂದ್ರದ ಆರೋಗ್ಯ ಸಚಿವರಾದಂತಹ ಪ್ರತಾಪ್ ಜಾಧವ್ ರಾವ್ ಅವರು ಸಹ ಕರೆಸ್ಕೊಂಡು ಅವರಿಗೆ ಚಿಕಿತ್ಸೆಯನ್ನ ಅವರು ನೀಡಿದ ನಂತರ ಈ ಬ್ಲಾಕ್ ಫಂಗಸ್ ಅನ್ನ ಇದರ ಮಾಹಿತಿಯನ್ನ ಕೊಡಿ ಅಂತ ಸರ್ಕಾರದ ಒಂದು ಇದಕ್ಕೆ ಹೋದಾಗ ಅದು ಬಂದಿರತಕ್ಕಂಥ ವಿಷಯ. ವನೌಷಧ, ರಸೌಷಧ, ದಿವ್ಯೌಷಧ, ದೇವೌಷಧ ಅಂತ ಏನ್ ಪಾಲನೆ ಮಾಡಬೇಕು ಅನ್ನೋ ವಿಧಾನವನ್ನ ತಿಳಿಸುವಂತದ್ದೇ ಆಯುರ್ವೇದ. ಅರ್ಬುದಕ್ಕೆ ಚಿಕಿತ್ಸೆ ಅಂದ್ರೆ ಕ್ಯಾನ್ಸರ್ಗೆ ಚಿಕಿತ್ಸೆಯನ್ನ ಮಾಡಿರ್ತಕ್ಕಂಥದ್ದು. ರೋಗಿಯ ಬಲಾಬಲಗಳನ್ನ ನೋಡ್ಕೊಂಡು, ಪ್ರಕೃತಿಯನ್ನ ನೋಡ್ಕೊಂಡು, ಪ್ರಕೃತಿ ಅಂದ್ರೆ ನಮ್ಮ ಶರೀರ, ಅವರು ಸ್ಪಂದಿಸ್ಬೇಕು ವೈದ್ಯರಿಗೆ. ಅವರು ಸ್ಪಂದಿಸಿದಾಗ ಅಸಾಧ್ಯವಾಗಿರ್ತಕ್ಕಂಥದ್ದು ಯಾವುದೂ ಇಲ್ಲ. ಇದು ಆಹಾರ ಪದ್ಧತಿ ಗೊತ್ತಿಲ್ಲ ನಮಗೆ, ರೋಗವನ್ನ ಆಟೋಮೆಟಿಕ್ ಆಗಿ ಬರುವಂತಹದ್ದು ಸಾಧ್ಯತೆಗಳು ಉಂಟು.
ಇಲ್ಲಿಂದ ನಿಮ್ಮ ಕಪ್ಪದ ಗುಡ್ಡದ ಪಯಣ ಹೇಗಿತ್ತು? ಅಲ್ಲಿ ಸಿಕ್ಕಂತಹ ರಿಸೋರ್ಸ್ ಅನ್ನ ನೀವ್ ಹೇಗೆ ಅದನ್ನ ಯುಟಿಲೈಸ್ ಮಾಡ್ಕೊಂಡ್ರಿ?
ಖಂಡಿತ ಕಪ್ಪದ ಗುಡ್ಡ ಅಂತಕ್ಕಂಥದ್ದು ವೈದ್ಯರ ಪಾಲಿಗೆ, ನಿಜವಾಗ್ಲೂ ವೈದ್ಯರ ಪಾಲಿಗೆ ಭೂಲೋಕದಲ್ಲಿರ್ತಕ್ಕಂತಹ ಕಾಮಧೇನು. ಸೊ ನಾವು ಏನೆಲ್ಲ ಆ ತಾಯಿಯ ಮಡಿನಲ್ಲಿ ನಾವು ಪ್ರಾರ್ಥನೆ ಅಂದ್ರೆ ವನಸ್ಪತಿ ಸಿಗುವಂತಹ ವನಸ್ಪತಿಗಳನ್ನ ನಾವು ಬಳಸ್ತೀವಿ. ಉಳಿದ ವನಸ್ಪತಿಗಳು ಬೇರೆ ಎಲ್ಲೋ ಸಿಗುವಂತಹ ವನಸ್ಪತಿಗಳಿಗೆ ಕಂಪೇರ್ ಮಾಡಿದಾಗ ಇಲ್ಲಿ ಸಿಗುವಂತಹ ವನಸ್ಪತಿಗಳಲ್ಲಿ ವಿಶೇಷ ತನ್ನದೇ ಆದಂತಹ ಶಕ್ತಿ, ತನ್ನದೇ ಆದಂತಹ ಒಂದು ಪ್ರಭಾವಳಿ ಇದಾವೆ. ಸೊ ಹೇಗೆ ಪುಣ್ಯ ಪುರುಷಲಂದು ಪುಣ್ಯ ಪುರುಷಲು ವೀರಯ್ಯ ಅಂತ ವೇಮಣ್ಣವ್ರು ಹೇಳ್ತಾರೆ, ಹಾಗೆ ವಿಭಿನ್ನ ವಿಶೇಷ ಅಂದ್ರೆ ಕಪ್ಪದಗುಡದಲ್ಲಿರ್ತಕ್ಕಂತಹ ಸಸ್ಯಕಾಶಿನೇ ಸೊ ಕಾಮಧೇನು.
ಅಂದ್ರೆ ಏನೇನು ರಿಸೋರ್ಸ್ ಅದನ್ನ ಯೂಸ್ ಮಾಡ್ಕೊಂಡು ನೀವು ಯಾವ್ಯಾವ್ದಕ್ಕೆಲ್ಲ ರೋಗ ನಿರೋಧಕ?
ಅರ್ಬುದಕ್ಕೆ ಚಿಕಿತ್ಸೆ ಅಂದ್ರೆ ಕ್ಯಾನ್ಸರ್ಗೆ ಚಿಕಿತ್ಸೆಯನ್ನ ಮಾಡಿರ್ತಕ್ಕಂಥದ್ದು, HIV ಚಿಕಿತ್ಸೆಯನ್ನ ಮಾಡಿರ್ತಕ್ಕಂಥದ್ದು. HIV ಅಂದ್ರೆ ಈ ನಮ್ಮಲ್ಲಿ ಆಯುರ್ವೇದ ಟರ್ಮ್ ಅಲ್ಲಿ ಅರ್ಬುದ, ರಾಜಕ್ಷಯ, ಸೊ ಹೀಗೆ ನಾವು ಸಾಧ್ಯವಾಗಿರುವಂತಹ ವ್ಯಾಧಿಗಳು ಏನ ಚರ್ಮ ವ್ಯಾಧಿ ಆಗಿರ್ಬೋದು, ಆ ನಂತರ ಈ ಟ್ಯೂಮರ್ಸ್ ಅಂತ ಹೇಳ್ತೀವಿ, ಬೇಡವಾಗಿರ್ತಕ್ಕಂಥ ದುರ್ಮಾಂಸದ ಗಂಟು ಅಂತ ಹೇಳ್ತೀವಿ ನಾವು.
ಬ್ರೈನ್ ಟ್ಯೂಮರ್ಸ್.
ಸೊ ಆ ಥರದ್ದು ಮಾರಕವಾದಂತಹ ವ್ಯಾಧಿಗಳನ್ನ ಇಲ್ಲಿ ತನಕ ಲಕ್ಷಾಂತರ ರೋಗಿಗಳಿಗೆ ಚಿಕಿತ್ಸೆಯನ್ನ ಮಾಡಿ ಅದನ್ನ ಫಲವನ್ನ ಉಂಡಿರ್ತಕ್ಕಂಥದ್ದು ಸಾಕಷ್ಟು ಇದಾವೆ. ಕಳೆದ ತಾವು ಆಗ್ಲೇ ಮಾತಾಡ್ತಿರೋ ಹಾಗೆ ಬ್ಲಾಕ್ ಫಂಗಸ್ ಬಗ್ಗೆ ನಮ್ಮ ಈಗಿನ ಕೇಂದ್ರದ ಆರೋಗ್ಯ ಸಚಿವರಾದಂತಹ ಪ್ರತಾಪ್ ಜಾಧವ್ ರಾವ್ ಅವರು ಸಹ ಕರೆಸ್ಕೊಂಡು ಅವರಿಗೆ ಚಿಕಿತ್ಸೆಯನ್ನ ಅವರು ನೀಡಿದ ನಂತರ ಈ ಬ್ಲಾಕ್ ಫಂಗಸ್ ಅನ್ನ ಇದರ ಮಾಹಿತಿಯನ್ನ ಕೊಡಿ ಅಂತ ಸರ್ಕಾರದ ಒಂದು ಇದಕ್ಕೆ ಹೋದಾಗ ಅದು ಬಂದಿರತಕ್ಕಂಥ ವಿಷಯ.
ಈಗ ಇಷ್ಟು ರಿಸರ್ಚ್ ಮಾಡಿದಿರಿ, ಇಷ್ಟು ರಿಸರ್ಚ್ ಅಲ್ಲಿ ನನಗೆ ಇನ್ನ ಈ ಒಂದು ರೋಗದ ಬಗ್ಗೆ ನಂಗೆ ಇನ್ನ ತಿಳ್ಕೊಳಕ್ ಆಗ್ತಿಲ್ಲ, ಇದಕ್ಕಿನ್ನ ಇನ್ನ ನನಗೆ ರಿಸರ್ಚ್ ಮಾಡಬೇಕು ಅಂತ ಅನ್ಸಿರುವಂತಹದ್ದು, ಇನ್ನ ರೋಗ ನಿರೋಧಕ ಶಕ್ತಿ ಇರುವಂತಹ ಏನದು ಗಿಡಮೂಲಿಕೆಗಳು ಇನ್ನ ಸಿಕ್ಕಿಲ್ಲ ಅಂತದ್ದು ಯಾವ್ದಾದ್ರು ಇದೆಯಾ?
ಖಂಡಿತ ಆ ರೀತಿ ಯಾವುದೂ ಇಲ್ಲ.
ಯಾವುದೇ ಸವಾಲುಗಳು ಬಂದ್ರು ಎದುರಿಸೋದಕ್ಕೆ?
ಖಂಡಿತ ರೋಗಿಯ ಬಲಾಬಲಗಳನ್ನ ನೋಡ್ಕೊಂಡು, ಪ್ರಕೃತಿಯನ್ನ ನೋಡ್ಕೊಂಡು, ಪ್ರಕೃತಿ ಅಂದ್ರೆ ನಮ್ಮ ಶರೀರ, ಅವರು ಸ್ಪಂದಿಸ್ಬೇಕು ವೈದ್ಯರಿಗೆ. ಅವರು ಸ್ಪಂದಿಸಿದಾಗ ಅಸಾಧ್ಯವಾಗಿರ್ತಕ್ಕಂಥದ್ದು ಯಾವುದೂ ಇಲ್ಲ.
ಸೊ ಅದರಿಂದ ನಾವು ತಗೊಂಡ್ ಬರ್ಬೋದು ಈಚೆ.
ಈಗಿರುವಂತಹ ಜನರೇಷನ್ ಅಲ್ಲಿ ಯಾಕಂದ್ರೆ ಏನಾಗಿದೆ ಅಂತ ಹೇಳಿದ್ರೆ ಚಿಕ್ಕವರಿಂದ ದೊಡ್ಡವ್ರವರೆಗೂ ಟ್ಯಾಬ್ಲೆಟ್ಸ್, ಏನೇ ಆದ್ರೂನು ಆಂಗ್ಲ ಮೆಡಿಸಿನ್ಗೆನೆ ಹೆಚ್ಚಾಗಿ ಹೋಗುವಂತದ್ದು.
ಹೌದು ಹೌದು ಹೌದು.
ಈಗ ಆಂಗ್ಲ ಮೆಡಿಸಿನ್ ತುಂಬಾ ತಗೊಂಡ್ಬಿಟ್ಟಿರ್ತಾರೆ ಅವರು, ತುಂಬಾ ಬಾಡಿಲಿ ಹೇಗಂತ ಹೇಳಿದ್ರೆ ಅಷ್ಟು ಸ್ಟೋರ್ ಆಗ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್
ನಿಮ್ಮ ಹತ್ರ ಬಂದಾಗ ಇಮ್ಯುನಿಟಿ ಪವರ್ ಕೂಡ ಅದು ಕಮ್ಮಿ ಮಾಡ್ಬಿಡುತ್ತೆ.
ಇಮ್ಯುನಿಟಿ.
ಯಾಕಂದ್ರೆ ಆ ಟೈಮಿಗೆ ಅದು ಬೂಸ್ಟ್ ಮಾಡುತ್ತೆ, ಬಟ್ ಹೋಗ್ತಾ ಹೋಗ್ತಾ ಅದು ಇಮ್ಯುನಿಟಿ ಪವರ್ ಲಿಟ್ರಲಿ ಕಮ್ಮಿ ಆಗ್ತಾ ಹೋಗ್ತಿರುತ್ತೆ.
ಹೌದು, ಖಂಡಿತ ಖಂಡಿತ
ಅಂಥವ್ರು ನಿಮ್ಮ ಜಾಗಕ್ಕೆ ಬಂದಾಗ ಕ್ಯಾನ್ಸರ್ ರೋಗಿಗಳು ಮೇನ್ ಆಗಿ, ಯಾಕಂದ್ರೆ ತುಂಬಾ ಇಮ್ಯುನಿಟಿ ಪವರ್ ಬೇಕಾಗತ್ತೆ, ಲಾಸ್ಟ್ ಸ್ಟೇಜ್ ಅಲ್ಲಿ ಇರ್ತಾರೆ ಅಂಥವ್ರು ನಿಮ್ಮ ಸ್ಟೇಜಿಗೆ ಬಂದು ಅವರು ಚಿಕಿತ್ಸೆ ಪಡ್ಕೊಂಡು ಹೋಗಿರುವಂತದ್ದು, ಅಂಥವ್ರಿಗೆ ನೀವು ಯಾವ ರೀತಿಯ ಚಿಕಿತ್ಸೆಯನ್ನ ಕೊಡ್ತಾ?
ಖಂಡಿತ. ನೋಡಿ, ಊಟ ಬಲ್ಲವನಿಗೆ ರೋಗವಿಲ್ಲ, ಇದು ಕೇಳಿದಿರ.
ಹೌದು
ಸೊ ಸರಿಯಾದಂತಹ ಋತುವಲ್ಲಿ ನಾವು ಯಾವ ಆಹಾರವನ್ನ ತಗೋಬೇಕು, ಈಗಿನ ಜನರೇಷನ್ಗೆ ಸರಿಯಾದಂತಹ ಆಹಾರ ಪದ್ಧತಿನೇ ಗೊತ್ತಿಲ್ಲ.
ಹೌದು ಹೌದು
ನಾವು ಯಾವ ಸಮಯದಲ್ಲಿ ನಾವು ತಗೋಬೇಕು, ಸೂರ್ಯೋದಯ ಆದ್ಮೇಲೆ ನಾವು ಹೇಗೆ ನಾವು ಇರಬೇಕು, ಇದು ಆಹಾರ ಪದ್ಧತಿ ಗೊತ್ತಿಲ್ಲ ನಮಗೆ, ಇರುವಿಕೆ ವಿಹಾರದ ಬಗ್ಗೆ ಗೊತ್ತಿಲ್ಲ ನಮಗೆ. ಹಾಗಾಗಿ ರೋಗವನ್ನ ಆಟೋಮೆಟಿಕ್ ಆಗಿ ಬರುವಂತಹದ್ದು ಸಾಧ್ಯತೆಗಳು ಉಂಟು. ಪೂರ್ವದಲ್ಲಿ ನೋಡಿ, ಉದಾಹರಣೆಗೆ ನಿಮ್ಮ ಅಜ್ಜ ನಿಮ್ಮ ಅಜ್ಜಿ ಬಹುಶಃ ಇರ್ತಾರೆ ಅನ್ಸುತ್ತೆ, ನಿಮ್ಮ ಓಲ್ಡ್ ಏಜ್ ತಾವು ನೋಡಿರ್ತೀರ.
ಹೌದು ಹೌದು.
ಅವರ ಆಹಾರ ಪದ್ಧತಿ ಹೇಗಿತ್ತು ಅವರು ಆಹಾರ ಪದ್ಧತಿ,
ಅವ್ರು ಲಿಮಿಟ್ ಆಗಿ ಯಾವಾಗ ಊಟ ಮಾಡ್ಬೇಕು, ಸೂರ್ಯ ಹಸ್ತದ ಮುಂಚೆನೆ 8 ಗಂಟೆ ಒಳಗಡೆ ಊಟ ಎಲ್ಲ ಮುಗಿಸಿ ಅವ್ರದ್ದೇನ್ ಕೆಲ್ಸ.
ಮನೆ ಊಟವನ್ನ. ಹೌದು ಹೌದು ಹೌದು. ಯಾಕಂದ್ರೆ ಜಠರಾಗ್ನಿ ಸೂರ್ಯನಿಗೂ ಸಂಬಂಧ ಇದೆ. ಇದು ವೇದಗಳಲ್ಲಿ ಉಲ್ಲೇಖ ಇದೆ, ನಮ್ಮ ಶಾಸ್ತ್ರಗಳಲ್ಲಿ ಉಲ್ಲೇಖ ಇದಾವೆ. ಯಾವಾಗ ಸೂರ್ಯ ಉದಯ ಆದ ನಂತರ 5 ಗಂಟೆಗೆ ಆ ಹಾಸಿಗೆಯಿಂದ ಎದ್ದು ಕೂಡಲೇ ನಾವು ದಂತಶೋಧ ಫಸ್ಟ್ ನಾವು ಹಲ್ಲನ್ನ ಇದು ಮಾಡ್ಕೊಂಡು ಶುಭ್ರಪಡಿಸ್ಕೊಂಡು, ತದನಂತರ ಅವ್ರು ಬಳಸ್ತಿರ್ತಕ್ಕಂಥದ್ದು, ಆಗ ಸಕ್ಕರೆ ಬಳಸ್ತಿರ್ಲಿಲ್ಲ, ಬೆಲ್ಲ ಬಳಸ್ತಿದ್ರು. ವಿಹಾರ ಪದ್ಧತಿ ಒಂದು ಪಟ್ಟು ನಾವು ಆಹಾರ ಸೇವನೆ ಮಾಡಿದಾಗ 10 ಪಟ್ಟು ಹೊರಗಡೆ ಹೋಗಿ ಕೆಲಸ ಮಾಡ್ತಿದ್ರು.
ಕೆಲಸ.
ಸೊ ನಾವು ಏನು ಆಹಾರ ಸೇವನೆ ಮಾಡ್ತಿದ್ರು, ಒಂದು ಉದಾಹರಣೆಗೆ ಸಣ್ಣ ಒಂದು ಇದು ಹೇಳ್ತೀನಿ ನಿಮಗೆ. ಈಗ ಬಯೋ ಪ್ರೋಟೀನ್ ಅಂತ ಹೇಳಿ ನಮ್ಗೆ ಏನೇನ್ ಹಾಕೊಂಡು ತಗೊಳ್ತಾ ಇರ್ತಾರೆ. ಸೊ ಜಿಮ್ ಕೆಲವೊಂದು ಸಾಕಷ್ಟು ವ್ಯಾಯಾಮ ಮಾಡ್ತಕ್ಕಂಥವ್ರು.
Protein powder.
ಹೌದು, ನಮ್ಮ ಅಜ್ಜ ಮುತ್ತಜ್ಜ ಕಾಲದಲ್ಲಿ ಏನ್ ಮಾಡ್ತಿದ್ರು ಅಂದ್ರೆ, ರಾತ್ರಿಯಲ್ಲಿ ಮುದ್ದೆ ಮಾಡಿ ಅಥವಾ ಅನ್ನವನ್ನ ನೆನೆಸಿ ಅದಕ್ಕೆ ಮಜ್ಜಿಗೆ ಹಾಕಿ ಅಥವಾ ನೀರ್ ಹಾಕಿ ಬಿಟ್ಬಿಡ್ತಿದ್ರು, ಬೆಳಿಗ್ಗೆ ತಿಂತಿದ್ರು.
ಹೌದು.
ಈಗ ಅದು ಫ್ಯಾಷನ್ ಆಗಿದೆ ಎಲ್ಲಾ ಕಡೆ, ನೀವು ಗೊತ್ತಿರಬಹುದು ತಮ್ಗೆ.
ಹೌದು ಹೌದು
ಯಾಕಂದ್ರೆ ಗುಡ್ ಪ್ರೊಟೆಕ್ಟ್ ಬ್ಯಾಕ್ಟೀರಿಯಾಸ್ ಬಂದು ತುಂಬಾ ಇದೆ, ಅದಕ್ಕೊಂದು ಪರ್ಟಿಕ್ಯುಲರ್ ಹೆಸರು ಕೊಟ್ಟು ಈಗ ತಗೊಳ್ತಿದ್ದಾರೆ. Because ಈಗ ಏನಾಗ್ಬಿಟ್ಟಿದೆ, ಆವಾಗ ವಿಜ್ಞಾನ ಪರೋಕ್ಷವಾಗಿತ್ತು, ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಇರ್ಲಿಲ್ಲ.
ಹೌದು ಹೌದು.
ಇವತ್ ನಾವು ಫಾಸ್ಟ್ ಫುಡ್ ಮೊರೆ ಹೋಗಿ ನಾಲಿಗೆ ರುಚಿಗೋಸ್ಕರ ಎಲ್ಲವನ್ನೂ ತಿಂತಾ ಇದ್ದೇವೆ.
ಹ್ಮ್
ಹಾಗಾಗಿ ನಾವು ಪ್ಲಾಸ್ಟಿಕ್ ಅನ್ನು ಯೂಸ್ ಮಾಡ್ತಕ್ಕಂಥದ್ದು, ಸಕ್ಕರೆಯನ್ನ ಬಳಸ್ತಕ್ಕಂಥದ್ದು, ನಂತರ ತುಂಬಾ ಇದಾವೆ. ಈ ತರ ಹೇಳ್ತಾ ಹೋದಾಗ ಮನೆ ಆಹಾರ ಫುಡ್ ಅನ್ನ ನಾವು ಯಾರು ಯಥೇಚ್ಛವಾಗಿ ನಮ್ಮಲ್ಲಿ ಸಿಗುವಂತಹ ಏನ್ ಸಾಂಬಾರು ಪದಾರ್ಥಗಳಿದಾವೆ, ಇದನ್ನ ನಾವು ಶಾಸ್ತ್ರದಲ್ಲಿ ಹೇಳಿರೋ ಪ್ರಕಾರ ಇದನ್ನ ನಾವು ಋತುಚರ್ಯದ ಪ್ರಕಾರ ಅದನ್ನ ತಗೊಂಡಾಗ ಯಾವ ಸ್ವಸ್ಥವಾಗಿ ಇರ್ಲಿಕ್ಕೆ ಸಾಧ್ಯ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಫಾಸ್ಟ್ ಫುಡ್ ನಾವು ಮೊರೆ ಹೋಗ್ತೀವಿ, ವಿಭಿನ್ನವಾಗಿ ವಿಶೇಷವಾಗಿ ಬರುವಂತಹ ವ್ಯಾಧಿಗಳು ಬರ್ತಾನೆ ಇರ್ತವೆ, ಹೆಸರು ಸಹ ಗೊತ್ತಾಗೋದಿಲ್ಲ ನಮ್ಗೆ.
ಹ್ಮ್. ಈಗ ನಾ ಹೀಗೆ ಹೇಳ್ತಿರೋ ಹಾಗೆ ನಾರ್ಮಲ್ ನಿಮ್ಮ ಅಂದ್ರೆ ಆಂಗ್ಲ ವೈದ್ಯಕ್ಕೂ ಆಯುರ್ವೇದಕ್ಕೂ ಇರುವಂತಹ ಡಿಫ್ರೆನ್ಸ್ ಯಾವ ರೀತಿ ಇರತ್ತೆ?
ನೋಡಿ, ಆಯುರ್ವೇದ ಶಾಸ್ತ್ರ ನಮ್ಗೆ ಏನ್ ಕೊಡುತ್ತೆ ಅಂದ್ರೆ ಲೈಫ್ ಸ್ಟೈಲ್ ಅನ್ನು ಕೊಡುತ್ತೆ. ರೋಗ ಬರ್ಲಿಕ್ ಬಾರದೇ ಇರೋ ಹಾಗೆ ಇರುವಂತಹ ವಿಧಾನವನ್ನ ಕಲಿಸ್ಕೊಡುತ್ತೆ. ಮುಖ್ಯವಾಗಿ ನಮ್ಮ ಆಯುರ್ವೇದ ಸೈನ್ಸು ನಮ್ಮ ಎಷ್ಟೋ ಸನಾತನ ಋಷಿಗಳು ಕೊಟ್ಟಿರ್ತಕ್ಕಂತಹ ವರ ಇದು ನಮ್ಮ ಭೂಲೋಕಕ್ಕೆ.
ಹೌದು ಹೌದು.
ಈ ವರವನ್ನು ನಾವು ಸದ್ವಿನಿಯೋಗ, ಎಲ್ಲರೂ ಮನುಕುಲ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದಾನೇ ಇದನ್ನು ಕೊಟ್ಟಿರ್ತಕ್ಕಂಥದ್ದು. ಉಪಚಾರ ಮಾಡೋದು ಸೆಕೆಂಡ್ರಿ. ಫಸ್ಟ್ ಏನ್ ಹೇಳುತ್ತೆ, ನೀನ್ ಸ್ವಸ್ಥತೆಯನ್ನ ಇರೋದಕ್ಕೋಸ್ಕರ ಏನ್ ಪಾಲನೆ ಮಾಡಬೇಕು ಅನ್ನೋ ವಿಧಾನವನ್ನ ತಿಳಿಸುವಂಥದ್ದೇ ಆಯುರ್ವೇದ. The second ಬಂದು ಉಪಚಾರ ಮಾಡುವಂಥದ್ದು. ಪ್ರಕೋಪಕ್ಕೆ ಹೋದಾಗ, ರೋಗ ಪ್ರಕೋಪಕ್ಕೆ ಹೋದಾಗ ಮಾತ್ರನೇ ನಾವು ಉಪಚಾರ ಅಂತ ಅಂದ್ರೆ ಚಿಕಿತ್ಸೆ ಅಂತ ಮಾಡ್ಬೇಕಾಗತ್ತೆ.
ಆಯುರ್ವೇದ ಏನಂದ್ರೆ ಮೊದಲು ಪ್ರಿಕಾಷನ್ಸ್ ಕೊಡುತ್ತೆ, ಏನ್ ಮಾಡ್ಬೇಕು.
ಲೈಫ್ ಸ್ಟೈಲ್ ಹೀಗೆ ಇರಬೇಕು, ಹೀಗೆ ಇದನ್ನೇ ಊಟ ಮಾಡಬೇಕು, ಹೀಗೆ ಇರಬೇಕು, ಇಷ್ಟೊತ್ತೇ ವ್ಯಾಯಾಮ ಮಾಡಬೇಕು, ನಿದ್ದೆ ಇಷ್ಟು ತಾಸು ಮಾಡಬೇಕು, ಇದನ್ನ ಕಳಿಸ್ಕೊಡುವಂತ ಶಾಸ್ತ್ರನೇ ಆಯುರ್ವೇದ ಶಾಸ್ತ್ರ.
ಈಗ ಎಷ್ಟೊಂದ್ ಜನಕ್ಕೊಂದು ಮೌಢ್ಯ ಇದೆ, ಏನಂತ ಹೇಳಿದ್ರೆ ಆಯುರ್ವೇದದಲ್ಲಿ ತುಂಬಾ ಕಾಸ್ಟ್ಲಿ ಆಗುತ್ತೆ, ಅದಕ್ಕೆ ಮತ್ತೆ ಕ್ಯೂರ್ ಆಗೋದು ತುಂಬಾ ಟೈಮ್ ತಗೊಳುತ್ತೆ, ನಾವ್ ಅದಕ್ಕೆ ಇದಕ್ಕೆ ಹೋಗ್ತೀವಿ ಅಂತ ಹೇಳಿ.
ಖಂಡಿತ ಕಾಸ್ಟ್ಲಿ ಅನ್ನೋದು ಸತ್ಯ. ಯಾಕೆಂದ್ರೆ ಇದರಲ್ಲಿ ಎರಡು ತರದ ಔಷಧಿಗಳು ಬರುತ್ತೆ. ಒಂದು ವನೌಷಧಿ ಬರುತ್ತೆ, ಎರಡನೇದು ಬಂದು ರಸೌಷಧಿ ಬರುತ್ತೆ. ವನೌಷಧಿ ನಾವು ಕಂಪೇರ್ ಮಾಡಿದಾಗ ಅಷ್ಟು ಕಾಸ್ಟ್ಲಿ ಅನ್ಸೋದಿಲ್ಲ ತಮಗೆ. ಸೊ ಓಕೆ, ಟಾಲರೇಟ್ ಮಧ್ಯಮ ಜನಾಂಗದವರು ಸಹ ಮಾಡಬಹುದು. ಇದರಲ್ಲಿ ಅಸಾಧ್ಯವಾಗಿರುವಂತಹ ಅರ್ಬುದ ಇರಬಹುದು ಅಥವಾ ಚರ್ಮ ವ್ಯಾಧಿ ಇರಬಹುದು. ಆ ವ್ಯಾಧಿಗಳು ಬಂದಾಗ ತನ್ನದೇ ಆದಂತಹ ಒಂದು ಕಾಸ್ಟ್ ಇರುತ್ತೆ.
ಹೌದು ಹೌದು.
ಕಂಪೇರ್ ಮಾಡಿದಾಗ ನೋಡಿ, ಯಾವುದೂ ಸಹ ಉಚಿತವಾಗಿ ಸಿಗುವಂತ, ಈಗ ನಾವು ಯಾವುದೋ ಈಗ ಆಧುನಿಕ ಒಂದು ಇದರಲ್ಲಿ ತಗೊಂಡಾಗ ಏನೋ ಒಂದು ತಲೆನೋವು ಅಥವಾ ಜ್ವರನೋ ಬಂದಾಗ ನಾವು ಸಡನ್ ಆಗಿ ಹೋಗ್ತೀವಿ, ಒಂದು 5-10 ರೂಪಾಯಿ ಕೊಟ್ಟು ನಾವು ಮೆಡಿಸಿನ್ ತಗೊಳ್ತೀವಿ.
ಟ್ಯಾಬ್ಲೆಟ್ಸ್.
ಆಯುರ್ವೇದಕ್ಕೆ ಕಂಪೇರ್ ಮಾಡಿದಾಗ ಅದು ತಗೊಂಡ್ ಬಂದು ಅದು ಪ್ರೊಸೆಸರ್ಸೇ ತುಂಬಾ ಇದಾಗಿರುತ್ತೆ, ಬಟ್ ರಿಸಲ್ಟ್ ಇರುತ್ತೆ.
ಹೌದು. ಹ್ಮ್
ತಾವು ಹೇಳಿದಾಗ ಲೇಟ್ ಅಂತ ಹೇಳಿದ್ರಿ, ರಸೌಷಧಿ ಅಷ್ಟು ಸಮಯ ತಗೊಳ್ಳೋದಿಲ್ಲ, ವನೌಷಧಿ ಮಾತ್ರ ಟೈಮ್ ತಗೊಳುತ್ತೆ.
ಹ್ಮ್ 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 ಹ್ಮ್
ಇದರಲ್ಲಿ 4 ತರದ ಔಷಧಿಗಳು ಬರ್ತವೆ. ಒಂದು ವನೌಷಧ, ದಿವ್ಯೌಷಧ, ವನೌಷಧ, ರಸೌಷಧ, ದಿವ್ಯೌಷಧ, ದೇವೌಷಧ ಅಂತ.
ಹ್ಮ್ ಹ್ಮ್
ಸೊ ನನ್ನ ಒಂದು ಎಕ್ಸ್ಪೀರಿಯನ್ಸ್ ದಿವ್ಯೌಷಧ ತನಕ ನಾವು ಬಂದಿದ್ದೀವಿ.
ಹ್ಮ್
ಈಗ ವನೌಷಧಿ ಬಂದು ಅಷ್ಟು ಎಕ್ಸ್ಪೆನ್ಸಿವ್ ಇರೋದಿಲ್ಲ, ನಾರ್ಮಲ್ ಅಫೋರ್ಟಬಲ್ ಮಾಡ್ಕೋಬಹುದು ಕಾಮನ್ ಪೀಪಲ್ಸ್.
ಹ್ಮ್ ಹ್ಮ್.
ರಸೌಷಧ
ವನೌಷಧ ಮೀನ್ಸ್ ಟ್ಯಾಬ್ಲೆಟ್ಸ್ಗಳು ಈ ತರದ್ದು ಅಂತ,
ಇಲ್ಲ, ಸಿಗುವಂತ ಸಸ್ಯಕಾಶಿ ಹೊರಗಡೆ ಸಿಗುವಂತಹ ಈಗ ಬೇವಾಗಿರಬಹುದು, ಆಮೇಲೆ ತುಳಸಿ, ಆಮೇಲೆ ನಾವೇನ್ ಕಣ್ಣಿಗೆ ನೋಡ್ತಿರ್ತೀವಿ, ಸೊ ಎಲ್ಲವೂ ವನಸ್ಪತಿನೇ.
ತುಳಸಿ ಈ ತರಂತದ್ದು. ಹ್ಮ್.
ಅದು ವೈದ್ಯನಾಗಿರ್ತಕ್ಕಂಥವರು ಆ ವನಸ್ಪತಿಯನ್ನ ಉದಾಹರಣೆಗೆ ತಗೊಂಡ್ ಬಂದು ಅದನ್ನ ಆ ವನಸ್ಪತಿಗಳನ್ನೆಲ್ಲ ತಗೊಂಡ್ ಬಂದು ಸಂಸ್ಕಾರ ಅದನ್ನ ಪಡಿಸಿ ತದನಂತರ ಮೆಡಿಸಿನ್ ರೂಪಕ್ಕೆ ಕನ್ವರ್ಟ್ ಮಾಡ್ತಾರೆ.
ಹ್ಮ್. ಓಕೆ. ಹ್ಮ್ ಹ್ಮ್.
ಹಾಗೆ ಅದು ವನೌಷಧ.
ಒಟ್ಟು 4. ಓಕೆ.
ರಸೌಷಧ ಅಂದ್ರೆ ಏನ್ ಲವಣಗಳು ಸಿಗ್ತವೆ, ಅಥವಾ ಅಭ್ರಕ ಬಂಗಾರದ ಭಸ್ಮ ಇರಬಹುದು, ನಂತರ ರಜತ ಭಸ್ಮ ಅಂದ್ರೆ ಈ ಸಿಲ್ವರ್ ಭಸ್ಮ ಇರಬಹುದು. ಇದನ್ನ ಸಂಸ್ಕಾರ ಮಾಡಿಕೊಂಡು ಅದನ್ನ ಭಸ್ಮ ಮತ್ತೆ ಧಾರಣೆ, ಇದು ಕೆಲವೊಂದು ಪ್ರೊಸೆಸರ್ ಮೆಡಿಕಲಿ ಏನು ನಮ್ಮ ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥ ಉಲ್ಲೇಖಗಳಿದಾವೆ, ಆ ಪ್ರಕಾರ ಮೆಡಿಸಿನ್ಸ್ ಅನ್ನ ಪ್ರಿಪೇರ್ ಮಾಡ್ಕೊಂಡ್ ನಂತರ ಉಪಚರಿಸ್ಲಿಕ್ಕೆ ಹೋಗ್ತಾರೆ. ದಿವ್ಯ ಔಷಧ ಅದು ನಮ್ಮ ಚರಕ ಸಂಹಿತೆನಲ್ಲಿ ದೈವ ವ್ಯಾಪಾಶಯ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಉದಾಹರಣೆಗೆ ಆ ಮಂತ್ರದಲ್ಲಿ ಆ ನಕ್ಷತ್ರದಲ್ಲಿ ಆ ವನಸ್ಪತಿಯನ್ನ ಹೋಗಿ ತಗೊಂಡ್ ಬಂದು ಅದಕ್ಕೆ ಆಹ್ವಾನ ಕೊಟ್ಟು ನಂತರ ತಗೊಂಡ್ ಬಂದು ಧಾರಣೆ ಮಾಡ್ಕೊಳ್ಳುವಂಥದ್ದು, ಮಣಿ ಹಾಕೊಳ್ಳುವಂಥದ್ದು, ನಂತರ ಇದೆಲ್ಲವೂ ಸಹ ಚಿಕಿತ್ಸಾ ವಿಧಾನದಲ್ಲಿ ಬರುತ್ತೆ.
ಹ್ಮ್ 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 ಹ್ಮ್
ಸೊ ಕೆಲವೊಂದು ಶ್ಲೋಕಗಳನ್ನ, ಬೀಜಾಕ್ಷರಗಳನ್ನ ಯಾವ ರೋಗಕ್ಕೆ ಯಾವ ಬೀಜಾಕ್ಷರ ಪಠನೆ ಮಾಡಬೇಕು ಅಂತ ಉಲ್ಲೇಖ ಇದೆ ಶಾಸ್ತ್ರದಲ್ಲಿ ಉಲ್ಲೇಖ ಮಾಡಿರೋ ಹಾಗೆ ಅವ್ರಿಗೆ ನಾವು ಹೇಳಿ ಆ ಪೇಷಂಟ್ಸ್ಗೆ ಅದನ್ನ ಅವರಿಗೆ ಹೇಳಿಕೊಟ್ಟು ಆ ರೀತಿ ಚಿಕಿತ್ಸೆಯನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೇವೆ.
ಹ್ಮ್. ಓಕೆ, 4.
ಅದು ನನಗೆ ಗೊತ್ತಿಲ್ಲದೆ ಇರೋ, ಯಾಕಂದ್ರೆ ಪೂರ್ವದಲ್ಲಿ ನನ್ನ ಅಜ್ಜ ಮುತ್ತಜ್ಜ ಮಾಡ್ತಿದ್ರು, ನನ್ನ ಒಂದು ಶಕ್ತಿ ಇಷ್ಟರ ತನಕ ಬಂದು ಸ್ಟಾಪ್ ಆಗಿದೆ, ದಿವ್ಯ ಔಷಧದ ತನಕ.
ಹಾ ಹಾ. 3. ಹಾ.
ದೇವ ಔಷಧ ನನಗೆ ಗೊತ್ತಿಲ್ಲ. ಅದ್ರ ಉಲ್ಲೇಖ ಶಾಸ್ತ್ರದಲ್ಲಿ ಇರೋ ಹಾಗೆ ಸತ್ತಿರ್ತಕ್ಕಂತಹ ವ್ಯಕ್ತಿ ಅಂದ್ರೆ ಏನ್ ತನ್ನ ಪಂಚ ಹೋಗಿದೆ ಪ್ರಾಣ ಅನ್ನುವಂಥ ವ್ಯಕ್ತಿಗೆ ಪಾದರಸದ ಒಂದು ಅಮೃತೀಕರಣವನ್ನ ತಗೊಂಡ್ ಬಂದು ನಿಶ್ಯ ಕರ್ಮಾದಿಗಳನ್ನ ಮಾಡಿದಾಗ ಪಾದ ಅಸ್ಥಿ ಅದೇನು ಉಲ್ಲೇಖದಂತೆ ಉಳಿತಾನೆ ಅನ್ನೋ ಒಂದು ಸಿದ್ಧಾಂತಗಳು ಸಹ ಆ ಶಾಸ್ತ್ರದಲ್ಲಿ ಇದಾವೆ.
ಹ್ಮ್ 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 ಹ್ಮ್. ಓಕೆ. ಹಾ ಹಾ.
ಸೊ ಅದನ್ನ ನಾನು ಹೋಗ್ಲಿಲ್ಲ, ಯಾಕೆಂದ್ರೆ ನನಗೆ ಸಿಕ್ಕಿರುವಂತ ಗುರುಗಳು ಇಲ್ಲಿ ತನಕನೇ ಸಿಕ್ಕಿದ್ರು, ಇಷ್ಟೇ ಅಧ್ಯಾಯ ಮಾಡ್ಕೊಂಡಿದ್ರು.
ಮುಂದೆ ಓದೋವಂಥದ್ದು ಅಥವಾ ಮುಂದೆ ಇದ್ರ ಬಗ್ಗೆ ರಿಸರ್ಚ್ ಮಾಡುವಂಥದ್ದು ಏನಾದರೂ ಇದೆಯಾ ನಿಮ್ಮ?
ಬಲಾಬಲಗಳು ಆ ಸದ್ಗುರುವಿನ ಕೃಪಾ ಕಟಾಕ್ಷ ಯಾವತ್ತಾಗುತ್ತೋ ಆವಾಗ ಅದು ಫ್ಲೋ ಆಗತ್ತೆ. ಅಲ್ಲಿ ತನಕ ಇಷ್ಟೇ ಸಾಕು, ಇಷ್ಟರಲ್ಲಿ ಇರುವಂತ ಜ್ಞಾನವನ್ನೇ ಪ್ರಸರಿಸೋಣ ಅಂತ.